ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಯಾರು?
ಇದು ಪಲ್ಸರ್ ಒಂದು ಬೈಕ್ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಅದು 2023 ಸರ್ ಅದು.
ಓನರ್ ಎಷ್ಟಾಗಿದಾರಣ್ಣ?
ಫಸ್ಟ್ ಓನರ್ ಇದೆ ಅದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿ?
ಎಲ್ಲ ರನ್ನಿಂಗ್ ಇದೆ ಸರ್ ಅದ್ರದ್ದು. ಈಗ ಮೂರನೇ ಸರ್ವಿಸ್ ಆಗಿದೆ ಅದು.
ಗಾಡಿ
ಮತ್ತು ರನ್ನಿಂಗು ಜಾಸ್ತಿ ಆಗಿಲ್ಲ ಅಣ್ಣ ಅದು.
ಎಷ್ಟು ಹೊಡಿದೆ?
ಇನ್ನು 9,000 ಅಷ್ಟೇ ಓಡಿದೆ ಅಣ್ಣ ಅದು.
ಟೈರ್ ಕಂಡೀಷನ್ ಅಣ್ಣ?
ಟೈರು ಶೋರೂಮ್ ಟೈರೇನ ಎಲ್ಲ ಪೂರ ಇವೆ ಇದ್ದಾವೆ, 90% ಟೈರ್ಗಳಿದ್ದಾವೆ.
ಎಷ್ಟು ಕೊಡ್ತಾ ಇದೆ ಮೈಲೇಜ್ ಗಾಡಿ ಇದು?
ಹಾಂ, ನನ್ನ ಕೈಯಲ್ಲಿ ಒಂದು 55 ಕೊಡ್ತಾ ಇದೆ ನೋಡಿ. 125 ಅಲ್ಲ ಅದು ಗಾಡಿ.
ಹ್ಞೂ ಹ್ಞೂ ಹ್ಞೂ
ಒಂದು 55 ಕೊಡ್ತಾ ಇದೆ.
125 ಸಿಸಿನಾ?
ಹಾಂ, 125 CC.
Extra fitting ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದರೆ ನಾನು ಮಿರರು ಅದಕ್ಕೆ ಇದ್ರ ಕಂಪ್ನಿ ಮಿರರ್ ತೆಗ್ದಿದ್ದೀನಿ. ಆದಷ್ಟು ಮಿರರ್ ಅಷ್ಟೇ, ಮತ್ತೇನು ಬೇರೆ ಏನು ಮಾಡಿಸಿಲ್ಲ. ಸೀಟ್ ಕವರ್ ಒಂದು.
ಇಂಜಿನ್ ಕಂಡೀಷನ್ ಅಣ್ಣ?
ಇಂಜಿನ್ ಅಣ್ಣ ಓಕೆ. ಈಗ ಮೊನ್ನೆ ಮೂರನೇ ಸರ್ವಿಸ್ ಆಗಿದೆ ಮೇಡಮ್, ಶೋರೂಮಲ್ಲೇ ಮಾಡಿಸೋದು.
ಹ್ಞೂ ಹ್ಞೂ
ಎಲ್ಲೂ ಗಾಡಿ ಲಾಂಗ್ ಹೋಗಲ್ಲ ಅದು.
ಲೋನ್ ಯಾವುದಿಲ್ಲ ಅಲ್ಲ?
ಲೋನ್ ಇದೆ ಅಣ್ಣ, ಇನ್ನೊಂದು ಇದನ್ನಿದೆ, ಕಂತಿದೆ ಅದು. ಕ್ಲಿಯರ್ ಮಾಡಿ ಕೊಡ್ತೀನಿ ನಾನು.
ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಇನ್ನೊಂದೇ ಇದೆ ಅದು.
Tyre condition?
Tyre ನಾವು 90% ಇದಾವೆ ಅಣ್ಣ ಎರಡು.
2000 ಎಷ್ಟು ಮಾಡಲು?
23, 10ನೇ ತಿಂಗಳು.
23. ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಇದು ಕಾರವಾರ, ಇದು ಜಿಲ್ಲೆ, ಇದು ನಮ್ಮ ಜಿಲ್ಲಾ ಅಣ್ಣ, ಹಳಿಯಾಳ ತಾಲೂಕು. ಔಗಿ ಅಂತೇಳಿ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಹಾಂ, ನಾವು ಒಂದು ಹೇಳ್ತಾ ಇದ್ದೀನಿ ಅದನ್ನು.
1 ಲಕ್ಷ ಹೇಳ್ತಿದ್ದೀರಾ?
1 ಲಕ್ಷ ಹೇಳ್ತಾ ಇದ್ದೀನಿ. ನಿಮ್ಮ ಕಡೆಯಿಂದ ಬಂದರೆ ಒಂದು 10,000 ಕಡಿಮೆ ಮಾಡ್ತೀನಿ.
90,000 ಕೊಡ್ತೀರಾ?
ಹಾಂ, 90,000 ಕೊಡ್ತೀನಿ.
ಲೋನ್ ಲೋನು ಕ್ಲಿಯರ್ ಮಾಡಿಕೊಡ್ತೀರಾ?
ಗಾಡಿ ಹಾಂ. ಲೋನ್ ಒಂದೇ ಇದೆ ಅಣ್ಣ, ಇನ್ನೊಂದು ಒಂದೇ ಕಂತಿದೆ ಅದು.
ಹ್ಞೂ ಹ್ಞೂ
ಅದನ್ನು ಇದನ್ನು ಮಾಡಿ ಕ್ಲಿಯರ್ ಮಾಡಿ ಕೊಡ್ತೀನಿ.
ಓಕೆ ಓಕೆ ಲೊಕೇಶನ್ ಇಲ್ಲ ಅಂದರೆ?
ಇದು ಕಾರವಾರ ಜಿಲ್ಲಾ, ಹಳಿಯಾಳ ತಾಲೂಕು. ಔಗಿ ಅಂತೇಳಿ.
ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay okay.
Thank you.
Okay.